ನಮಸ್ತೆ ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ ಮೂವತ್ತೊಂದನೇ ಕಂತಿಗೆ ಸ್ವಾಗತ.
ಎಂತ ಮಾಡೋದು ಯಾಜಾರ, ಎಂತ ಮಾಡೋದು, ಯಾವ್ದು ಹಾಕುತ್ತೀರಿ, ಎಂತ ಮಾಡ್ತೀರಿ, ಪಗಡಿ ಕಟ್ತೀರ, ಕಿರೀಟ ಕಟ್ತೀರ, ಪಗಡಿ ನನ್ನ ಹತ್ರ ಹತ್ತ ಕೃಷ್ಣಣ್ಣ ಕೇಮದವರು. ಹೀಗೆಲ್ಲ ವಾತಾವರಣ. ಆ ಪಗಡಿ ಕಟ್ಟೋರಿಗೆ ಬೇರೆ ವೇಷ ಇದು ಮಾಡಿ ಲಿಸ್ಟ್ ಮಾಡಿ ಹಾಕ್ತಾರೆ ಮ್ಯಾನೇಜರ್. ಆ ಲಿಸ್ಟ್ ಪ್ರಕಾರ ಅವರು ವೇಷ ಮಾಡ್ಕೊ ಹೋದ್ರೆ ಆಯ್ತು. ಹಾಂ, ಇಲ್ದಿರೆ ಭಾಗವಂತರು ಲಿಸ್ಟ್ ಮಾಡ್ತಾರೆ. ಅರಟೇರದ ಅಂಬೆ ಬಿಟ್ಟರ ಮೇಲೆ ಕಾರ್ಕಳ ಶಶಿಕಾಂತ.
ಶಶಿಕಾಂತ್ ಶೆಟ್ಟಿ ಕಾರ್ಕಳ.
ಹೌದು, ಅಂಬೆ ಪರ್ಸ್ ಪರ್ಸನ್ ಕೇಳಿದ್ದು. ನಾನು ಯಾರ ಹತ್ರ ಕೇಮ್ಕೋ ಇಲ್ಲ, ಮಾಡೋಕೋ ಇಲ್ಲ, ಯಾರಿಲ್ಲ. ನಮ್ಮ ಇಲ್ಲಿ ಭಾಗವಂತರು, ಎಲ್ಲಿ ಭಾಗವಂತರು ಅಂದರೆ ಬಾರ್ಕೂರು, ಅವ್ರ ಹೆಸರು ಚೈತಪ್ಪ. ಅವರು ಇಲ್ಲ ಆಟ ಆದ ಬೈಂದೆ, ನಾನು ಎಲ್ಲೆಲ್ಲ ಆಟ ಆದಾಗ ಎಲ್ಲಿಗೆ ಹೋತಿಲ್ಲ ನಾನು. ಹಾಗೆ ಹೋದೆ. ಕೃಷ್ಣಣ್ಣ ಅಂದರು, ಎಂತ ಮಾರ್ರೆ ಕೇಂಡೆ. ಶಶಿಕಾಂತ್ ಮಾರ್ರೆ ನಿಮ್ಮನ್ನು ಹೆಸರು ಹೇಳುತ್ತಿದ್ದ, ಎಂತಕ್ಕೆ? ನನ್ನ ಜೀವ ಉಳಿಸದ್ದೇ ಕೃಷ್ಣಣ್ಣ, ಮತ್ತೆ ಯಾರೂ ಅಲ್ಲ. ಯಜಮಾನರು ದಿಲ್ಲಿಯಲ್ಲಿ ಹೋದಾಗ ಅಂಬಿ ಸಾವು ಪ್ರಕರಣದಲ್ಲಿ ಹಿಂದೆ ಬಂದು ನಿಂತ್ಕೊಂಡಿದ್ದರು, ಕೂತ್ಕೊಂಡಿರು ಒಂದು ಬದಿ ಮೂಲೆ ಕೂತ್ಕೊಂಡಿರು. ಹಾಗೆ ಇದು ಸ್ಟೇಜಿಗೆ ಹೋಗೋ ದಾರೆ, ಹೆಂಡತಿ ಮುಂದೆ ಆಟ ಕೂತಿರೋರು ಹೆಂಡತಿ ದಿಲ್ಲಿಯಲ್ಲಿ ಬಂದು ಬಿದ್ದ ನೋಡಿ ಎಂಥದ್ದು ಆಸ್ಪತ್ರೆ, ರಂಗಸ್ಥಳದವರು ಕೊಂಬು ಹಿಡುಕ ಆಸ್ಪತ್ರೆ ಇತ್ತು, ನನಗೆ ಏನೇನೂ ಆಸ್ಪತ್ರೆ ಇಲ್ಲ. ಹಾಗೆ ಬರಿಕೊಂಡು ಚೆಂಚಿಗೆ ಬಂದು ಕೂರಿಸಿದೆ ಹೊರಗೆ. ಕೂರಿಸಿ ಅದ್ರ ಮೇಲೆ ಟೋಪನ್ ಬೀಪನ್ ಎಲ್ಲ ತೆಗೆದು ಕುಡಿಲಿಕ್ಕೆ ಇಷ್ಟು ನೀರು ಕೊಟ್ಟೆ. ನೀರು ಕುಡ್ದು ಅವನು ಸಾಯ ತಮ್ಮದು ಚೌಕಿಯಲ್ಲಿ ತಗೊಂಡು ಇಟ್ಟೆ. ಯಜಮಾನ್ರು ಹಿಂಗೆ ಕತೆ, ಯಜಮಾನ್ರು ಕೂತ್ಕೊಂಡಿದ್ದರು. ಹೌದು ಮಾರಾಯ ನೀನು ಅಂದರು. ನಂದು ಇದಿಷ್ಟು ಪ್ರಕರಣ ಹಳೆ ಕಲಾವಿದರದ್ದು, ಇದಿಷ್ಟು ಇದೊಂದು ನನ್ನಿದು. ಅದಕ್ಕೂ ಮುಂದಿನ ಇದಕ್ಕೆ ನಾನು ಕಾಲು ಹಾಕಲೂ ಇಲ್ಲ, ಇದು ಮಾಡಲೂ ಇಲ್ಲ.
ಇವಾಗ ಹೊಸ ಕಲಾವಿದರು ಬಂದರೆ, ಹೊಸ ಹೊಸ ಕಲಾವಿದರು ಬಂದಿದ್ದಾರಲ್ಲ, ಅವರು ಇವಾಗ ಯಾವ ರೀತಿ ವೇಷವನ್ನು ಇಷ್ಟಪಡ್ತಾರೆ, ಹೇಗೆ ನೋಡಬೇಕು ಅಂತ ಪಡ್ತಾರೆ?
ಅದು ಯಾವ ರೀತಿ ಅಂದೇಳಿ ನಾನೇ ಒಂದು ವರ್ಷ ಆಯ್ತಲ್ಲ ಹೋಗಲಿಲ್ಲಲ್ಲ, ಅವ್ರು ಹ್ಯಾಂಗೆ ಮಾಡ್ಕೊ ಹೋತೋ ಎಂಥದ್ದು ಏನು ಅಂದೇಳಿ ನಂಗೆ ಅನುಭವ ಸಿಕ್ಕಲಿಲ್ಲ.
ಆ ಹಿಂದಿನ ವೇಷ, ವೇಷಭೂಷಣ, ಮಾತು ಇವಾಗ ಎಲ್ಲವೂ ಬದಲ ಎಷ್ಟು ಮಟ್ಟಿಗೆ ಬದಲಾವಣೆ ಆಗಿದೆ?
ಹಾಂ, ಹಿಂದಿನ ವೇಷ ಇದೇ. ಈಗ ಬದಲಾವಣೆ ಅಂದರೆ ಅರ್ಧಕ್ಕೆ ಅರ್ಧ ಬದಲಾವಣೆ ಆಗಿದೆ, ಅರ್ಧಕ್ಕೆ ಅರ್ಧ ಬದಲಾವಣೆ ಆಗಿದೆ. ಹ್ಞೂ, ತುಂಬ ಬದಲಾವಣೆ ಬದಲು
ಇಷ್ಟು ಸುದೀರ್ಘ ವರ್ಷ ನೀವು ಯಕ್ಷಗಾನದ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಒಡನಾಟ ಮಾಡಿದ್ರಿ, ಎಳೆ ಕಲಾವಿದರ ಹತ್ರ ಒಡನಾಟ ಮಾಡಿದ್ರಿ. ನಿಮ್ಮ ಅನುಭವ ಏನು? ನಿಮ್ಗೆ ಅಲ್ಲಿ ಆಗಿರೋ ಖುಷಿ ಏನು, ದುಃಖ ಏನಾಗಿತ್ತು ನಿಮಗೆ?
ಹ್ಞೂ. ನನಗೆ ಯಕ್ಷಗಾನದ ಇದು ಅಂದರೆ ಭಾರಿ ಸಂತೋಷ, ಭಾರಿ ಖುಷಿ ನನಗೆ ಯಕ್ಷಗಾನ ಅಂದರೆ. ನಾನು ಯಕ್ಷಗಾನಕ್ಕೆ ಹೋಗಿ ಸೇರಿದ್ನಲ್ಲ, ಕೆಲವು ಟೈಮ್ ನಾನು ರಜೆ ಬೇನು ಬಂದಾಗ ಎಂತಾಯಿತು ಅಲ್ಲ ಎಂತಾಯಿತು ಏನು ಏನು ಎಂಥದ್ದು ಏನು ಅಂದೇಳಿ ಅದೇ ಕನವರಿಕೆ ನನಗೆ. ಇವಾಗೂ ಒಂದು ವರ್ಷಕ್ಕೆ ನಾನು ಮನೆ ಕೂತೀನಲ್ಲ, ಅದೇ ಕನವರಿಕೆ ಇದು.
ಅಲ್ಲ, ಇವಾಗ ನೀವು ಯಕ್ಷಗಾನ ಅಂದ್ರೆ ಅಷ್ಟು ಆಸಕ್ತಿ ಇತ್ತು ನಿಮಗೆ, ಆದರೆ ನೀವು ಯಕ್ಷಗಾನ ವೇಷದ ಬದಲು ಚೌಕಿಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಿ? ಚೌಕಿ ಗಣಪತಿ ಪಟ್ಟಿ ಮಾಡ್ಕೊಂಡ್ರಿ
ಚೌಕಿಯೇ ಐಕಂಡೆ ಅಂತ ಹೇಳಿದ್ರೆ ನನಗಿದ್ದೇ ಅಭ್ಯಾಸ ಕಡಿಮೆ.
ಅಲ್ಲ, ಆಗ ನೋಡಿಕೊಂಡ್ರೆ ಜಲವಳ್ಳಿಗೆ ತನಕ ವಿದ್ಯಾಭ್ಯಾಸ ಇಲ್ಲ.
ಹಾಗಾಗ್ಬೇಕು ಕೇಳಿ ಹಾಗಾಗ ಹಾಗಾಗಬೇಕು ಉದ್ದೇಶ ನಂಗೆ ಬೇಡ, ಗೆಜ್ಜೆ ಕಟ್ಟಿ ನಾನು ಇದು ಮಾಡೋದಿಲ್ಲ ಅಂದೇಳಿ ನನ್ನ ಮನಸ್ಸಿಗೆ ನಾನು ಎಣಿಸ್ಕೊಂಡಿದ್ದೇನೆ. ಎಣಿಸ್ಕೊಂಡು ಆ ಕಸುಬು ಇಳಿದು ನಾನು.
ಎಲ್ಲ ಇವಾಗ ನೀವು ಯಕ್ಷಗಾನ ಫೀಲ್ಡಿಗೆ ಬರಬೇಕಿದ್ದರೆ ನಿಮ್ಮ ಮನೇಲಿ ಹಿಂದಿನವ್ರು ಯಾರಾದರೂ ತಾಯಿ ತಂದೆ ಅವ್ರಿಗೆ ಯಾರಾದರೂ ಆಸಕ್ತಿ ಇತ್ತಾ?
ಆಸಕ್ತಿ ಅಂದರೆ ಅವರಿಗೇನು ಹೀಗೆಲ್ಲರೂ ಆಟಗೆಲ್ಲ ಹತ್ತಿರ ಆದಾಗಾರ ಹೋಗ್ತಾರೆ ಅಷ್ಟೇ, ಬರ್ತಾರೆ. ಇಲ್ಲೆಲ್ಲ ಹತ್ತಿರ ಆಟ ಆದಾಗಾರ ಹೋಗ್ತಾರೆ ಬರ್ತಾರೆ ಅಷ್ಟೇ, ಮತ್ತೇನೂ ಇಲ್ಲ. ಮತ್ತು ನಮ್ಮ ತಾಯಿಗೆ ಆ ಇದೇನೂ ಇಲ್ಲ ಅದಿಲ್ಲ. ಮತ್ತು ಮೇಳಕ್ಕೆ ಬಂದರೂ ಕೂಡ ಹೇಗಿದ್ದೆ ಮಗ ಏನು ಅಂದೇಳಿ ಚಂದದಿಂದ ಮಾತು.
ಅಲ್ಲ, ಇವಾಗ ನೀವು ಮೇಳಕ್ಕೆ ಹೋಗ್ಲಿಕ್ಕೆ ಕಾರಣ ನಿಮ್ಮ ಅಮ್ಮನೇ ಅಲ್ವಾ?
ನನ್ನ ತಾಯಿ ನನ್ನ ತಾಯಿ ಅಮ್ಮ.
ಅದೇನು ಅದೇನು
ಈಗ ಯಕ್ಷಗಾನ ಯಾರಿಗೆ ಬೇಕು? ಮುಂಚೆ ಒಂದು ಲಕ್ಷ ರೂಪಾಯಿ ಈಳ್ಳೆ ಆದಾಗರು ಆಟ ಮಾಡಿಸುವನಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಉಳೀತಿತ್ತು. ನಿಮ್ಮಂಥವ್ರ ಕೈ ಕಾಲು ಹಿಡಿದು ಏನಾದ್ರು ಮಾಡಿ ಹೀಗೆಲ್ಲ ಮಾಡಿ ಒಂದು ಲಕ್ಷ ರೂಪಾಯಿ ಮೇಳ ಕೊಡ್ಬೇಕು. ಈಗ ತೊಂಬತ್ತು ಸಾವಿರ, ನಲವತ್ತು ನಲ್ವತ್ತು ಎಂಬತ್ತು ಸಾವಿರ ಆದಾಗವರು ಯಕ್ಷಗಾನ ಬೇಡ, ಮಾಡುವವರು ಇಲ್ಲ. ಟೆಂಟ್ ಮೇಳ ಉಳ್ಕೊಂಡು ಎರಡೇ ಮೇಳ, ಒಂದು ಪೇಡೂರು, ಒಂದು ಸಾಲಿಗ್ರಾಮ, ಮತ್ತು ಉಳಿದ ಮೇಳ ಪೂರ ಬಯಲಾಟ. ಬಯಲಾಟ ಅಂದರೆ ಯಾರೋ ಹರಕೆ ಇದ್ರೆ ಮಾತ್ರ ಆಯಿತು, ಇಲ್ದೇರಿಲ್ಲ. ಹೀಗೆಲ್ಲ ಉಂಟು. ಎಷ್ಟೊತ್ತಿಗೂ ಎಷ್ಟೊತ್ತಿಗೂ ಕಲಾವಿದರು ಬರೋದು. ಮುಂಚೆಲ್ಲ ಹಾಗಲ್ಲ, ಟೈಮಿಗೆ ಸರಿ ಕಲಾವಿದರು ಬಂದು ಹೋಗ್ತಿದ್ದರು. ಕಲಾವಿದರು ಎಂಟು ಗಂಟೆ ವೇಷ ಕೂಕಂಬಕ್ಕೆ ಏಳು ಗಂಟೆ ಒಳಗೆ ರೆಡಿ ಇರ್ತಿದ್ದರು. ನಾವು ಆರು ಗಂಟೆಗೆ ಹೋಗಿ ಮೇಕಪ್ ರೂಮಿಗೆ ಹೋಗಿ ಹೋಗ್ತಿದ್ದೇನೆ ಆರು ಗಂಟೆಗೆ. ಹಾಂ,
ಅವಾಗ ಹಿಂದೆ ಗಣಪತಿ ಪೆಟ್ಟಿಗೆಯವರು ವೇಷಗೆ ಎಲ್ಲ ಕಟ್ಟಿದ ನಂತರ ಒಂದು ಬಟ್ಟೆ, ಒಂದು ದಾರ ಸಹಿತ ಒಂದು ಜಾಲದಿದ್ದಾಗ ಅದು ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ನೀವು ಕಟ್ಟಿದ ವೇಷ ರಂಗಸ್ಥಳಕ್ಕೆ ಹೋದ ನಂತರ ನೀವು ಎದುರುಗಡೆ ಹೋಗಿ ನಿಂತ್ಕೊಂಡು ನೋಡೋ ಪದ್ಧತಿ ಎಲ್ಲ ಇತ್ತು.
ನಾವು ನೋಡ್ತೇವೆ, ನಾವು ಎದುರುಗಡೆ ಹೋಗಿ ನಿಂತು ನೋಡೋದಿಲ್ಲ, ಒಂದು ಅಡ್ಡಗಡೆ ಹೋಗಿ ನಿಂತು ನೋಡ್ತೇವೆ ಹೇಗಾಗಿದ್ದೇವೆ, ಆ ವೇಷ ಹೇಗಾಯಿತು, ಯಾವ ನಮೂನೆ ಆಯಿತು, ಅದು ಕಟ್ಟಿದ್ದು ಹೆಚ್ಚು ಕಡಿಮೆ ಹೇಗಾಯಿತು, ಇದಾಯಿತು.
ಹೇಗಾಗಿದೆ ಏನು ಅಂತ.
ಕಟ್ಟೋದು ಕ್ರಾಸ್ ಆಯಿತಾ, ಸೀದಾಯ್ತಾ, ಈ ಭುಜ ಎಂಬುದು ತೇಲಾಡ್ತದೆಯಾ, ಎದೆ ಹೌದು ಭುಜಗಿತ್ತಿ ಎದೆಹಾರ ತೇಲಾಡ್ತದೆಯಾ, ಈರ್ ಕಸಿ ಏನ ಎಂತ ಆಯಿತು, ಅದೆಲ್ಲ ಕಟ್ಕೊಳ್ಳೋದು ಅವರೇ ಕಟ್ಕೊಳ್ಬೇಕು.
ಪೂಜೆಗೆ
ಹಾಗಾಗಿ ನಾವು ಅದನ್ನು ಹೋಗಿ ಚೆಕ್ ಮಾಡ್ತೇವೆ, ಹೊರಗಡೆ ಹೋಗಿ ಚೆಕ್ ಮಾಡ್ತೇವೆ. ಹಾಂ,
ನೀವು ಇದುವರೆಗೆ ವೇಷ ಕಟ್ಟಿದ್ರಲ್ಲಿ ಎಲ್ಲ ರಂಗಸ್ಥಳಕ್ಕೆ ಹೋದಾಗ ಲೂಸ್ ಆಗಿದ್ದು ಅಥವಾ ಕ್ಯಾದ್ಗೆಂಡೆ ಲೂಸ್ ಆಗಿದ್ದರೆ ಏನಾದ್ರು ಆಗಿದೆಯಾ?
ಇಲ್ಲ, ಏನೇನೂ ಆಗಲಿಲ್ಲ. ನಾನು ಕಟ್ಟಿಬಿಟ್ಟ ವೇಷದಲ್ಲಿ ಏನೂ ಆಗಲಿಲ್ಲ,
ಇಷ್ಟು ವರ್ಷ ಸರ್ವೀಸಲ್ಲಿ ಅಂತ ಯಾವುದೇ ಕೈ ಘಟನೆ ಆಗಲಿಲ್ಲ.
ಆಗಲಿಲ್ಲ. ಕೈ ಕಣ್ಣ ಏನೇನೂ ಆಗಲಿಲ್ಲ, ಯಾವ ತೊಂದರೆಯೂ ಆಗಲಿಲ್ಲ.
ನೀವು ಇವಾಗ ಯಕ್ಷಗಾನದಲ್ಲಿ ಕಲಾವಿದರಿಗೂ ಸ್ವಲ್ಪ ರೆಸ್ಟ್ ಸಿಗ್ತದೆ. ಈ ಚೌಕಿ, ಈ ಗಣಪತಿ ಪೆಟ್ಟಿಗೆ ಕೆಲಸ ಮಾಡೋರಿಗೆ ರೆಸ್ಟೇ ಇರೋದಿಲ್ಲ. ಅದನ್ನು ಹೇಗೆ ನಿಭಾಯಿಸ್ಕೊಳ್ತಿದ್ರಿ ನೀವು
ನಾನು ಬೆಳಗ್ಗೆ ದೇವ್ರು ತುಂಬಿಸಿದ್ದೇನೆ, ಗಣಪತಿ ಪೆಟ್ಟಿಗೆ ದೇವ್ರು ತುಂಬಿಸಿದ್ದೇನೆ. ಸೀರೆ ಬ್ಯಾಗಿಗೆ ಒಂದು ನಾಲ್ಕೆಂಟು ಬ್ಯಾಗ್ ಇರ್ತದೆ, ಅದು ಅಸ್ಟೆಂಟ್ ಹತ್ರ ಇದೆಲ್ಲ ಕೂಡ ಬ್ಯಾಗ್ ಹಾಕಿ ಬೀಗ ಇದು ಲಾಕ ಏನು ಮಾಡೋ ಅಂದೆ. ಗಣಪತಿ ಪೆಟ್ಟಿಗೆ ಬೀಗ ಹಾಕಿದೆ, ಬೀಗ ತಗೊಂಡು ಸೀದಾ ಬಸ್ಸಿಗೆ ಹೋಗ್ತಿದ್ದೆ ನಾನು. ಅಸ್ಟೆಂಟು ಹಿಂದೆ ರಾಲಿಯಲ್ಲಿ ಬರ್ತಿದ್ದ, ನಾನು ಸೀದಾ ಕಲಾವಿದರು ಒಟ್ಟಿಗೆ ಬಸ್ಸಿಗೆ ಬಸ್ಸಿಗೆ ಹೋಗ್ತಿದ್ದೆ ಬಸ್ಸಿಗೆ ಹೋಗ್ತಿದ್ದೆ.
ಕಲಾವಿದರ ಜೊತೆಗೆ? ಹ್ಞೂ.
ದನಿಗಳ ಹಾಗೆ ಹೇಳಿಬಿಟ್ಟಿದ್ದಾರೆ, ಅವನು ರಾಲಿಗೆ ಹೋಗದೆ ಸುಸ್ತಾಗ್ತದೆ ಬೆಳಗುವರೆಗೆ, ಅವ ಬಸ್ಸಿ ಬಸ್ಸಿಗೆ ತಗೊಂಡೋಗಿ ಅಂದೇಳಿ. ಹಾಂ,
ನಿಮಗೆ ಇಷ್ಟವಾದ ಇವಾಗ ಪೆರ್ಡೂರು ಮತ್ತು ಸಾಲಿಗ್ರಾಮ ಎರಡು ಮೇಳದ ಚ ಮಾಡಿದಿರಲ್ಲ, ನಿಮ್ಮ ಅಲ್ಲಿ ಯಜ ಮಾಡಿದ ಯಜಮಾನರು ನಿಮ್ಮನ್ನೆಲ್ಲ ಹೇಗೆ ನಡೆಸ್ಕೊಳ್ತಾ ಇದ್ರು? ನಿಮಗೆ ಭಾಳ ಖುಷಿ ಕೊಟ್ಟ ಸಹ ವಿಷಯ ಏನು?
ಅವರು ಖುಷಿಪಟ್ಟ ವಿಷಯ ಅಂದರೆ ಅವ್ರಿಗೆ ಮೇಕಪ್ ರೂಮಿನಲ್ಲಿ ಸ್ವಸ್ಥ ಒಂದು ಚೂರು ಹಾಳು ಮಾಡಲಿಲ್ಲ. ಜವಳಿ, ವೇಷ ಸಾಮಾನು
ಅಲ್ಲ, ಅದ್ರ ಜೊತೆಗೆ ನಿಮಗೆ ಕಲಾವಿದರಿದ್ದು ವಾಚು, ಉಂಗುರ ಅವೆಲ್ಲವೂ ಸಹಿತ ನಿಮ್ಮ ಜವಾಬ್ದಾರಿಯೇ ಬರ್ತಿತ್ತು.
ಎಲ್ಲ ನನ್ನ ನನ್ನ ಹೊಣೆ,
ಈಗ ಚೌಕಿಯಲ್ಲಿ ಏನು ನಡೀತಿದ್ದೋ ಪೂರ್ತಿ ಅವರೇ ಹೊಣೆ ಇರ್ತಿದ್ರು.
ಅಷ್ಟು ಪೂರ ನನ್ನ ಹೊಣೆ.
ಅದನ್ನೆಲ್ಲ ಹೇಗೆ ನಿಭಾಯಿಸ್ತಿದ್ರಿ?
ನೀವೀಗ ಕ್ಯಾಶ್ ತಗೊಬಂದು ಕೊಟ್ಟದ್ದು, ಆಟ ಆಡಿಸೋದು ಕ್ಯಾಶ್ ತಗೊಬಂದು ಕೊಟ್ಟದ್ದು, ಮ್ಯಾನೇಜರ್ ಇಲ್ದಿದ್ರೆ ಅಲ್ಲಿ ಬರ್ತಾರೆ ಕೂತ್ಕಣಿ ಅಂದು ಹೇಳಿದೆ, ಅದನ್ನು ನೋಡ್ಕೊಳ್ಳೋದು ನಾನೇ. ಈಗ ನೀವು ಬಟ್ಟೆ ಇದೀಗ ನಿಮ್ಮ ವಾಚೋ ಉಂಗುರ ಚೈನೋ ಎಲ್ಲ ಕಳಚಿ ನಿಮ್ಮ ಬ್ಯಾಗ್ ಬಿಡ್ದೆ ಹಿಂಗೆ ಇಟ್ಟಿದ್ರಿ, ಅದನ್ನು ನೋಡುವ ಹೊಣೆ ನಂದು. ಅಷ್ಟೂ ಜೈನ್ ಇಪ್ಪತ್ತು ಜನ ಕಲಾವಿದರು ನೋಡ್ಕೊಳ್ಳೋ ಹೊಣೆ ನಂದು, ಕ್ಯಾಶೋರಿ ನೋಡ್ಕೊಳ್ಳೋ ಹೊಣೆ ನಂದು. ಗಣಪತಿ ಪೆಟ್ಟಿಗೆ ಪೆಟ್ಟಿಗೆ ಬಿಡ್ದಾಗ ಮ್ಯಾನೇಜರ್ ಚಾವಿ ಹಾಕಿ ಆಚೆಗೆ ಹೋಗಿ ಹಿಂದ್ಗಡೆ ಹೋಗಿ ಮಲ್ಕೊಂತಾರೆ. ಚಾವಿ ಎಲ್ಲಿಟ್ಟಿರಿ ಅಂತದನ್ನು ಕೇಳಿದ್ರೆ ಚಾವಿ ತಗೊಂಡೋಗಿ ಮಲ್ಕೊಳ್ಳಿ ಅಂದು, ಪೆಟ್ಟಿಗೆ ಬೀಗ ಹಾಕಿರಿ ಹೇಗೆ ಅಂದೆ, ಕ್ಯಾಸು ಪೆಟ್ಟಿಗೆ ಒಳಗೆ ಇಟ್ಟು ಹೋಗ್ತಾರೆ. ಅವರು ಐದು ಗಂಟೆಗೆ ಹೇಳ್ತಾರೆ. ಅವರು ಐದು ಗಂಟೆ ಹೇಳದೇ ಇದ್ದರೆ ಒಂದೊಂದು ಅರ್ಜೆಂಟಿಗೆ ಐದುವರೆಗೆ ಆರು ಗಂಟೆಗೆ ಆಟ ಕೈದತ್ತಂದೇಳಿ ನಮಗೆ ಗೊತ್ತಾಗುತ್ತಲ್ಲ, ಅಸ್ಟೆಂಟ್ ಹತ್ರ ಸಾಮಾನೆಲ್ಲ ತುಂಬಿಸಂದೆ, ಮ್ಯಾನೇಜರ್ ಹೋಗಿ ಎಬ್ಸಂದೆ.
ಇವಾಗ ಐವತ್ತು ವರ್ಷ ತಿರುಗಾಡ್ತಾರೆ ನಿಮಗೆ, ಅಯ್ಯೋ ನಾನು ಯಾಕೆ ಈ ಯಕ್ಷಗಾನಕ್ಕೆ ಬಂದೆ ಅಂತೇಳಿ ಏನಾದ್ರು ಬೇಜಾರಾಯ್ತಾ ಅಥವಾ ಖುಷಿಯಾಗಿದೆಯಾ?
ಇಲ್ಲ, ಏನೇನೂ ಬೇಜಾರಾಗಿಲ್ಲ.
ಏನೂ ಬೇಜಾರೇ ಇಲ್ಲ. ನಾನು ಯಕ್ಷಗಾನ ಬಂದು ಸೇರಿದೆ ಅದು ಹಾಗೆ ಹೀಗೆ ಅಂದೇಳಿ ನನಗೇನೂ ಬೇಜಾರಿಲ್ಲ. ಯಥಾರ್ಥವಾಗಿ ಈ ವರ್ಷ ನಾನು ಹೋಗದಿದ್ದಕ್ಕೆ ನನಗೆ ಎದೆಯ ಆರಾಮಿಲ್ಲ, ಹುಡುಗರು ಹೋಗೋದು ಬೇಡ ಅಂದರೆ ಅದೇ ಮನಸ್ಸಿಗೆ ಒಂದು ಬೇಜಾರು ಅಷ್ಟೇ ಬಿಟ್ಟರೆ ಮತ್ತೆ ಏನೇನೂ ಇಲ್ಲ. ಹಾಂ, ನನಗೆ ನೆಮ್ಮದಿಯೇ ಯಕ್ಷಗಾನ.
ಅಲ್ಲ, ಇನ್ನೂ ಸಹಿತ ಚೌಕಿ ಹೋಗಬೇಕು ಅಂತೇಳಿ ಉಮೇದು ಇದೆ ಇದೆ ನಿಮಗೆ.
ಉಮೇದಿದೆ, ಉಮೇದಿದೆ. ನನಗೆ ಆರಾಮಿಲ್ಲಲ್ಲ, ಹಾಗಾಗಿ ಹುಡುಗರು ಬೇಡ, ಹೋಗೋದೇ ಬೇಡ ಅಂತ ಹೇಳಿದೆ. ಇಷ್ಟು ನಿವೃತ್ತಿ.
ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಮಾಡದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.